ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಪ್ರತಿಭಟನೆಯನ್ನ ನಡೆಸ್ತಾ ಇದೆ. DK Shivakumar ವಿರುದ್ಧ ಹಾಗೂ ಶಿವರಾಮೇಗೌಡ ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಮಂಡ್ಯದಲ್ಲಿ ಶಾಸಕ HD ಮಂಜು ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. DK Shivakumar, Shivaramegowda ಪ್ರತಿಕೃತಿಯನ್ನ ಸುಟ್ಟು ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೆಆರ್ ಪೇಟೆಯ TB ಸರ್ಕಲ್ನಲ್ಲಿ ಈ ಪ್ರಾಟೆಸ್ಟ್ ನಡೀತಾ ಇದೆ. ಪೆನ್ ಡ್ರೈವ್ ಹಂಚುವ ಮೂಲಕ ಮಹಿಳೆಯರ ಮಾನ ಕಳೆದಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ ಹರಾಜು ಹಾಕಿದ್ದಾರೆ. ಕೂಡಲೇ DKಶಿ ಹಾಗೂ ಶಿವರಾಮೇಗೌಡರನ್ನ ಬಂಧಿಸಬೇಕು ಅಂತ ಇವರು ಆಗ್ರಹ ಪಡಿಸ್ತಾ ಇದ್ದಾರೆ. SIT ತನಿಖೆಯಿಂದ ನ್ಯಾಯ ಸಿಗೋ ನಂಬಿಕೆ ಇಲ್ಲ ಅಂತ ಹೇಳ್ತಿದ್ದಾರೆ. ರೈಟ್, ಆನಂದನ್ ಧ್ವನಿ ಕೇಳಿಸ್ತಾ ಇದ್ರೆ ಮಂಡ್ಯದಲ್ಲಿ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗ್ತಾ ಇರೋದನ್ನ ನಾವು ಗಮನಿಸ್ತಾ ಇದೀವಿ. ಅಪ್ಡೇಟ್ ಕೊಡಿ.
ಶ್ರೀಲಕ್ಷ್ಮಿ, ಕಳೆದ 3 ದಿನಗಳಿಂದಲೂ ಕೂಡ JDS ಕಾರ್ಯಕರ್ತರು ನಿರಂತರವಾಗಿ ಪ್ರತಿಭಟನೆಯನ್ನ ಮಾಡ್ಕೊ ಬರ್ತಾನೆ ಇದ್ದಾರೆ. ಕಳೆದ 3 ದಿನದ ಹಿಂದೆ ಮಂಡ್ಯ ನಗರದಲ್ಲಿ ಪ್ರತಿಭಟನೆ ಮಾಡಿದ್ರು. ಆ ಮೂಲಕ DK Shivakumar ಹಾಗೂ LR ಶಿವರಾಮೇಗೌಡರ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ನಿನ್ನೆ ನಾಗಮಂಗಲದಲ್ಲಾಗಿತ್ತು. ಇವತ್ತು ಕೆಆರ್ಪೇಟೆಯಲ್ಲಿ ಪ್ರತಿಭಟನೆ ಮಾಡೋ ಮೂಲಕ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತದ್ದು. ಶಾಸಕ HD ಮಂಜು ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದಂತಹ JDS ಕಾರ್ಯಕರ್ತರು DK Shivakumar ಹಾಗೂ LR ಶಿವರಾಮೇಗೌಡರ ಪ್ರತಿಕೃತಿ ದಹನ ಮಾಡಿದ್ರು. ಜೊತೆಗೆ ಏನು ನಿರಂತರವಾಗಿ ಪ್ರತಿಭಟನೆ ಮಾಡ್ಕೊ ಬರ್ತಾ ಇದೀವಿ, ಜೊತೆಗೆ ಈ ತಕ್ಷಣವೇ DK Shivakumar ಅವರನ್ನ ಬಂಧಿಸಲಿಲ್ಲ ಅಂದ್ರೆ ನಮ್ಮ ಪ್ರತಿಭಟನೆ ಮುಂದುವರಿಯುತ್ತದೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟರು. SIT ತನಿಖೆ ಮೇಲೆ ನಮ್ಗೆ ನಂಬಿಕೆ ಇಲ್ಲ. SIT ರಾಜ್ಯ ಸರ್ಕಾರದ ಅಂಡರ್ ಅಲ್ಲಿರೋದ್ರಿಂದ ಅವರ ಹಿಡಿತದಲ್ಲಿದ್ದೆ, ಅವರು ಹೆಂಗೆ ಬೇಕೋ ಹಾಗೆ ತನಿಖೆ ಮಾಡಿಸ್ಕೊತಾರೆ. ಹಾಗಾಗಿ CBI ತನಿಖೆಗೆ ವಹಿಸಬೇಕು ಅಂತ ಹೇಳಿ ಆಗ್ರಹಿಸಿದ್ರು. CBI ತನಿಖೆಗೆ ವಹಿಸಬೇಕು, ಜೊತೆಗೆ DK Shivakumar ಅವ್ರನ್ನ ಬಂಧಿಸಬೇಕು. ಅಲ್ಲಿವರೆಗೂ ಕೂಡ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಈ ತಾಲೂಕುವಾರು ಪ್ರತಿಭಟನೆಯನ್ನ ಮಾಡ್ತೀವಿ, ನಾಳೆ ಮತ್ತೊಂದು ತಾಲೂಕಿನಲ್ಲಿ ಮಾಡ್ತೀವಿ, ತಾಲೂಕುವಾರು ಬಳಿಕ ಹೋಬಳಿವಾರು ಪ್ರತಿಭಟನೆಯನ್ನ ಮಾಡ್ತೀವಿ ಅನ್ನೋ ಒಂದು ಎಚ್ಚರಿಕೆ ನೀಡಿದ್ರು. ಅಂದ್ರೆ DK Shivakumar ವಿರುದ್ಧ ನಿರಂತರವಾಗಿ ಪ್ರತಿಭಟನೆ ಇರ್ತದೆ ಅನ್ನೋದನ್ನ ಈಗ ಕಾರ್ಯಕರ್ತರು ಹಾಗೂ ಮುಖಂಡರು ಹೇಳ್ತಾ ಇರುವಂತದ್ದು. ಶ್ರೀಲಕ್ಷ್ಮಿ.
Thank you Anand ಡೀಟೇಲ್ಸ್ಗಾಗಿ.
ಇದು ಮಂಡ್ಯ ಪರಿಸ್ಥಿತಿ. ಆದ್ರೆ ಬೆಳಗಾವಿಯಲ್ಲೂ ಕೂಡ JDS ಕಾರ್ಯಕರ್ತರು ಇವತ್ತು ಪ್ರತಿಭಟನೆಗೆ ಮುಂದಾದ್ರು. ಸಿಎಂ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರ ವಿರುದ್ಧ JDS ಕಾರ್ಯಕರ್ತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ದಳಪತಿಗಳ ಕರೆ ಹಿನ್ನೆಲೆಯಲ್ಲಿ ಬಹುತೇಕ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇವತ್ತು ಪ್ರತಿಭಟನೆಗೆ ಮುಂದಾಗಿದ್ದಾರೆ JDS ಕಾರ್ಯಕರ್ತರು. ಜಿಲ್ಲಾಧ್ಯಕ್ಷ ಶಂಕರ್ ಮಾಡಲಗಿ ನೇತೃತ್ವದಲ್ಲಿ ಧರಣಿಯಾಗಿದೆ. ಬೆಳಗಾವಿಯ ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದ್ದು, ಸಿಡಿ ಫ್ಯಾಕ್ಟರಿ ಡಿಕೆ ಶಿವಕುಮಾರ್ಗೆ ಧಿಕ್ಕಾರ ಅಂತ JDS ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ.
DCM DK Shivakumar ಅವರನ್ನ ವಜಾ ಮಾಡಬೇಕು. ಜೊತೆಗೆ DCM ಏನು DK Shivakumar ಇದ್ದಾರೆ, ಅವರ ರಾಜೀನಾಮೆಯನ್ನು ಪಡಿಬೇಕು ಅನ್ನೋ ನಿಟ್ಟಿನಲ್ಲಿ ಬೆಳಗಾವಿಯಲ್ಲಿ JDSನ ಜಿಲ್ಲಾ ಘಟಕದಿಂದ ಪ್ರತಿಭಟನೆಯನ್ನ ಮಾಡಲಾಗ್ತಿದೆ. ದೃಶ್ಯದಲ್ಲಿ ಗಮನಿಸಬಹುದು, ಬೆಳಗಾವಿಯ ಏನು ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆಯನ್ನ ಮಾಡಲಾಗ್ತಿದೆ. ನೂರಾರು ಕಾರ್ಯಕರ್ತರು ಸೇರಿ ಇಲ್ಲಿ ರಸ್ತೆ ತಡೆದು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. DK Shivakumar ಅವರನ್ನ ವಜಾ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡಲಾಗ್ತಿದೆ. ಜೊತೆಗೆ ಏನು CM Siddaramaiah ಅವರು ಇದಕ್ಕೆ ಕುಮ್ಮಕ್ಕನ್ನ ಕೊಡ್ತಿದ್ದಾರೆ. ಈ ಸರ್ಕಾರ ಕೂಡ ವಜಾ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡ್ತಿದ್ದಾರೆ. ಜೊತೆಗೆ ಏನು DCM ಏನು DK Shivakumar ಅವರ ಭಾವಚಿತ್ರವನ್ನ ಹಿಡಿದು ಅವರಿಗೆ ಚಪ್ಪಲಿ ಸೇವೆಯನ್ನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದೃಶ್ಯದಲ್ಲಿ ಗಮನಿಸಬಹುದು, CD ಫ್ಯಾಕ್ಟರಿಯನ್ನ ಏನು DK Shivakumar ಅವರು ಇಟ್ಕೊಂಡಿದ್ದಾರೆ. ಹೀಗಾಗಿ ಇವರನ್ನ ಆದಷ್ಟು ಬೇಗ ವಜಾ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಒತ್ತಾಯವನ್ನ ಮಾಡಲಾಗ್ತಿದೆ. ಬೆಳಗಾವಿಯ ಚೆನ್ನಮ್ಮ ವೃತ್ತದಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಿದೆ ಮತ್ತು ಭಾವಚಿತ್ರಕ್ಕೆ ಅಂದ್ರೆ ಸುರ್ಜೇವಾಲಾ ಇರ್ಬೋದು, CM Siddaramaiah ಇರ್ಬೋದು ಮತ್ತು DCM DK Shivakumar ಅವರ ಭಾವಚಿತ್ರಕ್ಕೆ ಚಪ್ಪಲಿಯಲ್ಲಿ ಹೊಡೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ಬೆಂಕಿಯನ್ನ ಹಚ್ಚಿ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನನ್ನ ಜೊತೆಗೆ ಈಗ ಮಾತನಾಡಲು ಏನು ಬೆಳಗಾವಿಯ JDSನ ಜಿಲ್ಲಾ ಘಟಕದ ಅಧ್ಯಕ್ಷರು ಇದ್ದಾರೆ ಮತ್ತು ಅವರನ್ನ ಕೂಡ ನಾನು ಮಾತಾಡ್ತೀನಿ. ಸರ್, ಏನು ಹೇಳಿ ಒತ್ತಾಯ ಮಾಡ್ತಾರೆ?
ಈಗೇನು DK ಶಿವಕುಮಾರ್ನ ಸಂಪುಟದಿಂದ ವಜಾಗೊಳಿಸ್ಬೇಕು. ನಮ್ಮ ಬೇಡಿಕೆ CD ಫ್ಯಾಕ್ಟ್ರಿನ ಐತಿ ನಮ್ಮ ರಾಜ್ಯದಾಗ.
ಸರ್, ಏನು ಆರೋಪ ಅಂತ?
ಇದು CD factory ಇಟ್ಕೊಂಡಂತ DK Shivakumar ಸರ್ಕಾರ ಮತ್ತು ಸಿದ್ದರಾಮಯ್ಯ ಸರ್ಕಾರ ಈ ಯಾವುದೇ ಕಾರಣಕ್ಕೂ ಜನರನ್ನು ಬ್ಲ್ಯಾಕ್ ಮೇಲ್ ಮಾಡೋದು, ಜನಪ್ರತಿನಿಧಿಗಳ ಬ್ಲ್ಯಾಕ್ ಮೇಲ್ ಮಾಡೋದು. 1 ಲಕ್ಷ CD ನಮ್ಮದೇ ಕಿನ್ನ ಅದಾವ ಅಂತೇಳಿ ಯಾರು DK Shivakumar ಹೇಳ್ತಾ ಇದ್ದಾರೆ ಆಡಿಯೋದಲ್ಲಿ. ಇನ್ನು ಎಷ್ಟು ಜನರು ಇರ್ಬೋದು. ಈ ರಾಜ್ಯದ ಹೆಣ್ಣು ಮಕ್ಕಳ ಮರ್ಯಾದೆಯನ್ನು ತೆಗೆದಂಥ DK ಶಿವಕುಮಾರ್ನನ್ನು ಈ ಮಂತ್ರಿಮಂಡಲದಿಂದ ವಜಾ ಮಾಡಬೇಕು. 1 ಲಕ್ಷ CD ಅದಾವ ಅಂತಂದ್ರೆ 1 ಲಕ್ಷ CD ಒಳಗೆ ಸಿದ್ದರಾಮಯ್ಯ ಅವ್ರದ್ದು ಈಗಿರ್ಬೋದು.
ಅವರೇ CD ಮಾಡಿದ್ದಾರೆ ಏನು ಸರ್?
DK ಅವರೇ CD, ಇದಕ್ಕೆ CD ಫ್ಯಾಕ್ಟ್ರಿನ DK ಶಿವಕುಮಾರ್ದವ್ರದ್ದು. ಆ ಕಾರಣಕ್ಕೆ SIT ತನಿಖೆಯನ್ನು ರದ್ದುಗೊಳಿಸಿ ಈ ತನಿಖೆಯನ್ನು ಸಂಪೂರ್ಣ CBI ಕೊಡಬೇಕು. ಇದು ನಮ್ದು ಆಗ್ರಹ.
ಒಂದ್ ವೇಳೆ ಇದು ಆಗ್ಲಿಲ್ಲ ಅಂದ್ರೆ ಸರ್?
ಆಗದಿಲ್ಲ, ಇಡೀ ರಾಜ್ಯಾದ್ಯಂತ JDS ಸಂಪೂರ್ಣ ನಾವು ಉಗ್ರ ಹೋರಾಟ ಮಾಡ್ತೇವೆ.
ರಾಜ್ಯದ ಉಗ್ರ ಹೋರಾಟ.
ಇದಿಷ್ಟು JDSನ ಜಿಲ್ಲಾ ಘಟಕದ ಅಧ್ಯಕ್ಷರು ಮತ್ತು ಕಾರ್ಯಕರ್ತರು ಹೇಳ್ತಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಶ್ವನಾಥ್ ಜೊತೆ ಮೈಲಾರಿ ಪಟಾದ್, republic Kannada, ಬೆಳಗಾವಿ.